ಓಂ ಶ್ರೀ ಗುರುಭ್ಯೋ ನಮಃ. ಪಿತ್ರಾರ್ಜಿತ ಆಸ್ತಿ, ಸ್ವಂತ ಆಸ್ತಿ ಎಷ್ಟೇ ಪ್ರಯತ್ನ ಪಟ್ಟರೂ ಪಡೆಯಲು ಅಡೆತಡೆಯಾಗುತ್ತಿದೆಯೇ? ಬರಬೇಕೆಂದರೆ ನಿಮ್ಮ ತಾರಾಬಲ ಶುಭ ಶುಕ್ರವಾರ ಶುಭ ತಿಥಿ ಇರುವ ದಿನದಂದು ನೋಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ಈ ಸರಳ ಪರಿಹಾರ ಮಾಡಿಕೊಳ್ಳಿ. ಮೊದಲು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಿ. 21 ಗರಿಕೆಯಿಂದ ಮಂತ್ರ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಹೇಳುತ್ತಾ ಗರಿಕೆಯೊಂದಿಗೆ ನೀಲಿ ಹೂಗಳನ್ನು ಸಮರ್ಪಿಸಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಧೂಪ ದೀಪದಿಂದ ಆರಾಧನೆ ಮಾಡಿ ಮೋದಕ ನೈವೇದ್ಯವನ್ನು ಮಾಡಿ ನಂತರ ಕುಲದೇವರ ಆರಾಧನೆಯನ್ನು ಮಾಡುತ್ತಾ ಕುಲದೇವರ 108 ನಾಮಾವಳಿಗಳಿಂದ ಹಳದಿ ಹೂಗಳನ್ನು ಸಮರ್ಪಿಸಿ. ಹೀಗೆ 48 ದಿನಗಳ ಕಾಲ ಸೂರ್ಯೋದಯದೊಳಗಾಗಿ ಪೂಜಾದಿ ಜಪಗಳನ್ನು ಮುಗಿಸಿರಿ. ಶುಭ ದಿನದಂದು ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ದ್ರವ್ಯಗಳಿಂದ ಪೂಜೋಪಚಾರ ಮಾಡಿ ಮಲ್ಲಿಗೆ ಹೂವಿನ ಮಾಲೆ ಹಾಕಿ ಧೂಪ ದೀಪದೊಂದಿಗೆ ಆರತಿ ಮಾಡಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ 108 ನಾಮಾವಳಿಗಳಿಂದ ಕೆಂಪು ಹೂಗಳನ್ನು ಸಮರ್ಪಿಸಿ ನೈವೇದ್ಯ ಮಾಡಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಳ್ಳಿ. ನಂತರ ಹಸಿದವರಿಗೆ, ಮನೆಗೆ ಬಂದ ಅತಿಥಿಗಳಿಗೆ ಅತಿಥಿ ಸತ್ಕಾರ ಮಾಡಿ ಉಣಬಡಿಸಬೇಕು. ಶುಕ್ರವಾರ ಒಪ್ಪತ್ತು ಉಪವಾಸ ಮಾಡಬೇಕು. ಭಾನುವಾರದಂದು ಗೋಮಾತೆಗೆ ಬೆಲ್ಲ ಮತ್ತು ಅಕ್ಕಿಯನ್ನು ತಿನ್ನಲು ಕೊಡಬೇಕು. ನಂತರ ನೀವು ಫಲಹಾರವನ್ನು ಸೇವಿಸಬೇಕು. ಹೀಗೆ ಯಾವ ಶುಭ ದಿನದಂದು ಪೂಜೆ ಮಾಡುತ್ತೀರೋ ಹಾಗೆಯೇ ಒಂದು ವರ್ಷಗಳ ಕಾಲ ಮಾಡಬೇಕು. ಪ್ರತಿನಿತ್ಯ ಓಂ ಶ್ರೀಂ ಹ್ರೀಂ ಕ್ಲೀಂ ಲಕ್ಷ್ಮೀದೇವಿಯೇ ನಮಃ 108 ಬಾರಿ ಮಂತ್ರವನ್ನು ಜಪಿಸಬೇಕು. ಈ ಪೂಜಾ ಜಪಾದಿಗಳನ್ನು ಸೂರ್ಯೋದಯದೊಳಗಾಗಿ ಮಾಡಿ ಮುಗಿಸಿರಿ. ಪೂಜೆ ಮಾಡಿದ ಗರಿಕೆ ಹೂಗಳೆಲ್ಲವನ್ನು ಒಣಗಿಸಿ ಆ ಒಣಗಿಸಿದ ಗರಿಕೆ ಹೂಗಳನ್ನು ಪಚ್ಚ ಕರ್ಪೂರದಿಂದ ಗರಿಕೆ ಹೂಗಳನ್ನು ಸುಟ್ಟು ಭಸ್ಮ ಮಾಡಿಕೊಳ್ಳಿ. ಆ ಭಸ್ಮಕ್ಕೆ ಶುದ್ಧ ತುಪ್ಪವನ್ನು ಹಾಕಿ ಗಂಧದಂತೆ ಮಾಡಿಕೊಂಡು ಹಣೆಗೆ ದಿನಂಪ್ರತಿ ತಿಲಕವನ್ನಾಗಿ ಇಟ್ಟುಕೊಳ್ಳುತ್ತಾ ಬನ್ನಿ. ಇದರಿಂದ ಸಂಕಷ್ಟಗಳು ನಿವಾರಣೆಯಾಗಿ ಎಲ್ಲ ಕೆಲಸಗಳಲ್ಲೂ ಜಯ ಪ್ರಾಪ್ತಿಯಾಗುವುದರ ಜೊತೆಗೆ ಪಿತ್ರಾರ್ಜಿತ ಸ್ವ ಆಸ್ತಿ ಅತಿ ಶೀಘ್ರವಾಗಿ ಹಿಂತಿರುಗಿ ಬರುವುದು. 48 ದಿನಗಳ ಕಾಲ ಒಂದು ಮಂಡಲ ಪೂಜೆ ಮಾಡಿ ನಂತರ ಕುಲದೇವರಿಗೆ ಹೋಗಿ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬನ್ನಿ. ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದರೆ ಫಲ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.